ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ವಿಡಿಯೋಸ್ ಮಾಡ್ತಾ ಇರೋದು ಬೆಂಗಳೂರಿಂದ ಹೊರಡ್ತಾ ಇದ್ದೀವಿ ಅನ್ನೋ ವಿಡಿಯೋಸ್ ಯಾವುದು ಮಾಡಿಲ್ಲ, ಇಲ್ಲ ಮನೆಯಿಂದ ಹೊರಡ್ತಾ ಇದ್ದೀನಿ ಅನ್ನೋ ವಿಡಿಯೋಸು ನಾನು ಯಾವುದು ಮಾಡಿಲ್ಲ. ಡೈರೆಕ್ಟಾಗಿ ತಿರುಪತಿಗೆ ಬಂದಿರೋ ಬಸ್ಸನ್ನು ನಾನು ವಿಡಿಯೋಸ್ ಮಾಡಿದ್ದೀನಿ. ಅಂದರೆ ನಾವು ಬಂದು ತಿರುಪತಿಗೆ ಹೋಗ್ಬೇಕಾದ್ರೆ ಇಳ್ಕೊಳ್ಳೋ ಬಸ್ ಸ್ಟಾಪೇ ಇದು. ಇಲ್ಲಿ ಇಳ್ಕೊಂಡು ನೀವು ತಿರುಮಲಗ ಇಲ್ಲ ತಿರುಪತಿಗ ಅಂತ ನೀವು ಟಿಕೆಟ್ ತಗೊಂಡು ಹತ್ತಬೇಕಾಗತ್ತೆ. ನಾವಿವಾಗ ತಿರುಮಲಗೆ ಡೈರೆಕ್ಟಾಗಿ ನಾವು ಟಿಕೆಟ್ ತಗೊಂಡು ಹತ್ಕೊಂಡು ಹೋಗಿದ್ದೀವಿ. ನೀವು ತಿರುಮಲಗೂ ಬಸ್ ಸ್ಟಾಪ್ ಅಂದರೆ ನೀವು ತಿರುಮಲಗೂ ಟಿಕೆಟ್ ತಗೊಂಡ್ರು ನಮಗೆ ಅಲ್ಲಿ ಚೆಕ್ ಒಂದು ಚೆಕ್ ಮಾಡಕ್ ಬಿಡ್ತಾರೆ. ಚೆಕ್ ಮಾಡಿದಾಗ ನಮ್ಮ ಬ್ಯಾಗು ಮತ್ತೆ ನಮ್ಮನ್ನೆಲ್ಲ ಚೆಕ್ ಮಾಡಿ ನಮ್ಮನ್ನ ಮೇಲ್ಗಡೆ ಮತ್ತೆ ನಮ್ಮ ಬಸ್ಗೆ ಟಿಕೆಟ್ಗೆ ಹತ್ತಿ ಹೋಗ್ಬೋದು. ಅಂದ್ರೆ ಬೈ ಚಾನ್ಸ್ ನಾವು ಹತ್ತಿರ ಬಸ್ ನಮ್ಗೆ ಗೊತ್ತಾಗ್ದೇ ಮಿಸ್ ಆಯ್ತು ಅಂದ್ರೆ ನೀವು ಯಾವ ಬಸ್ ಬೇಕಾದ್ರೂ ಹತ್ಕೋಬಹುದು. ಆದ್ರೆ ನಿಮ್ಗೆ ಸೀಟು ಸಿಕ್ಕಲ್ಲ, ಕಷ್ಟ ಆಗ್ಬಿಡುತ್ತೆ. ನಿಮ್ಗೆ ಯಾವ ಬಸ್ಸಲ್ಲೂ ಸಹ ಸೀಟ್ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ ಬಸ್ಗಳು. ನಿಮ್ಗಿನ ಅಂದ್ರೆ ಇದು ನಮ್ಮ ನಮ್ಮ ರಜಕ್ಕೆ ಅಂತ ನಾವು ಹೋಗಿದ್ದು, ಅಂದ್ರೆ ನಮ್ಮ ಮಕ್ಳು ರಜೆ ಕೊಟ್ಟಿದಾಗ ಹೋಗಿರೋದಕ್ಕೆ ಇಷ್ಟೊಂದು ರಶ್ ಇದೆಯಾ ಇಲ್ವಾ ಗೊತ್ತಿಲ್ಲ. ತುಂಬಾ ಮಾತ್ರ ತುಂಬಾ ರಶ್ ಇದೆ. ರಾತ್ರಿ ಮೂರು ಗಂಟೆ ರಾತ್ರಿಲಿ ನಾನು ವಿಡಿಯೋಸ್ ಮಾಡ್ತಾ ಇರೋದು. ಅದಾದ್ಮೇಲೆ ನಾವಿವಾಗ ತಿರುಮಲಗೆ ನಾವು ಬಂದು ರೀಚ್ ಆಗಿದ್ದೀವಿ. ಈಗ ನಾವಿಲ್ಲಿ ಕೂದಲನ್ನ ಮಕ್ಕಳದ್ದು ಕೂದಲು ಕೊಡ್ತಾ ಇದೀವಿ ನೋಡಿ. ಇಲ್ಲಿಗೆ ಬಂದು ನಾವು ಅಂದ್ರೆ ಬ್ಲೇಡ್ ಕೊಡ್ತಾರೆ. ಆ ಬ್ಲೇಡ್ ತಗೊಬಂದು ನಮಗೆ ನಂಬರ್ ಕೊಡ್ತಾರೆ ಚೀಟಿಲಿ. ಎಷ್ಟನೇ ನಂಬರ್ ನಂಬರ್ ಅವ್ರ ಹತ್ರ ನಾವು ಕೂದಲು ಕಟ್ ಮಾಡಿಸ್ಕೋಬೇಕು ಅಂತ ಅಲ್ಲಿ ಕೊಟ್ಟಿರ್ತಾರೆ. ಅದೇ ನಂಬರ್ ಅವ್ರ ಹತ್ರ ಹೋದ್ರೆ ನಾವು ಅವರು ಟಿಕೆಟ್ ಇಸ್ಕೊಂಡು ನಮ್ಮ ಹತ್ರ ಕೂದಲನ್ನ ತೆಗೆದು ಕೊಡ್ತಾರೆ, ತೆಗಿತಾರೆ. ಅದಾದ್ಮೇಲೆ ನಾವಿವಾಗ ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗ್ತಾ ಇದೀವಿ. ಇವಾಗ ಎಂಟು ಗಂಟೆ ಆಗಿದೆ. ಎಂಟು ಗಂಟೆಯಲ್ಲಿ ನಾವು ಇವಾಗ ತಿಂಡಿ ತಿನ್ನೋಕ್ಕೆ ಹೋಗ್ತಾ ಇರೋದು. ಅಂದರೆ ನಮಗೆ ನೋಡಿ ಇಲ್ಲೆಲ್ಲ ತುಂಬ ಅಂದರೆ ತುಂಬ ಜನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಯಾವುದನ್ನು ಬ್ರೇಕ್ಫಾಸ್ಟನ್ನು ನಾವು ತಿನ್ನಲಿಲ್ಲ. ಯಾಕೆಂದರೆ ನಮಗೆ ದೇವ್ರ ಪ್ರಸಾದ ಬೇಕು, ಫ್ರೀ ಊಟ ಕೊಡ್ತಾರಲ್ಲ ಅಲ್ಲಿಗೆ ಹೋಗಬೇಕು ಅನ್ನಿಸ್ತು. ಅದಕ್ಕೆ ಅಲ್ಲಿಗೆ ಹೋದೋ. ಪರವಾಗಿಲ್ಲ, ಇಲ್ಲಿ ನಿಮಗೆ ಯಾವುದೇ ತಗೊಂಡ್ರು ಕಮ್ಮಿಲಿ ಸಿಕ್ತು ಸಿಗುತ್ತೆ. ನೀವು ಯಾವ್ದು ಬೇಕಾದರೂ ತಗೋಬೋದು, ಚೆನ್ನಾಗೂ ಇರುತ್ತೆ. ಅದೇ ನಾವು ಅಲ್ಲಿ ಅಲ್ಲಿಂದ ನಾವಿವಾಗ ದೇವ್ರದ್ದು ಫಸ್ಟ್ ಎಂಟ್ರೆನ್ಸ್ ಇರುತ್ತಲ್ಲ ಅಲ್ಲಿಗೆ ನಾವು ಬಂದಿದ್ದೀವಿ. ಯಾಕೆಂದರೆ ಬ್ರೇಕ್ಫಾಸ್ಟ್ ಮಾಡೋಕ್ಕೋಸ್ಕರ ನಾವಿವಾಗ ಅಲ್ಲಿಗೆ ಬರ್ತಾ ಇದ್ದೀವಿ. ಇಲ್ಲಿಂದಾನೇ ಹೋಗಬೇಕು, ತುಂಬ ನಿಮ್ಗೆ ಹತ್ರ ಆಗುತ್ತೆ ಇಲ್ಲಿಂದ ಬಂದರೆ. ನೋಡಿ ಈಗ ನಮಗೆ ಊಟದ ಅನ್ನದ ಅನ್ನದಾನ ನಡೀತದಲ್ಲ ಅಲ್ಲಿಗೆ ಹೋಗೋಕ್ಕೆ ದೇವ್ರ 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 ಎಂಟ್ರೆನ್ಸಲ್ಲೇ ನಾವು ಹೋಗ್ಬೇಕಾಗತ್ತೆ. ಅಲ್ಲೇ ಎಂಟ್ರೆನ್ಸಲ್ಲಿ ನೋಡಿ ದೇವ್ರನ್ನ ಗೋಪುರ ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಹೇಳ್ತೀನಿ, ನಾನು ಅಷ್ಟು ನನಗೆ ಗೊತ್ತಿಲ್ಲ ದೇವ್ರ ಬಗ್ಗೆ. ನನಗೆ ನನಗೇನು ಗೊತ್ತಿದೆಯೋ, ನಾನೇನು ನೋಡಿದ್ದೀನೋ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡ್ದೇನೆ ನೀಟಾಗಿ ನೋಡ್ಕೊಂಡು ಬನ್ನಿ, ನಿಮ್ಗೆ ತುಂಬಾ ಅರ್ಥ ಆಗುತ್ತೆ, ತುಂಬ ಚೆನ್ನಾಗೂ ಇದೆ. ಆಮೇಲೆ ನನ್ನ ನನಗೆ ಹೇಳಿ ನನಗನ್ಸಿರೋ ಪ್ರಕಾರ, ನಮಗೆ ಕಷ್ಟ ಆಗಿರೋ ಪ್ರಕಾರ ನಮಗೆ ತುಂಬ ಕಷ್ಟ ಆಗಿತ್ತು ಆಗೋಯ್ತು. ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ ನಾವು. ಅದಕ್ಕೆ ನಾನು ಹೇಳ್ತೀನಿ, ನೀವು ಆನ್ಲೈನಲ್ಲಿ ವಿ ಐ ಪಿ ದರ್ಶನ ಅಂತ ನೀವು ಮಾಡ್ಕೊಂಡೋಗಿ. ವಿ ಐ ಪಿ ದರ್ಶನ ಮಾಡ್ಕೊಂಡೋದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ರಿಲೀಫ್ ಇರುತ್ತೆ. ಮತ್ತು ನೀವು ಇನ್ನೂ ಒಂದಷ್ಟು ಪ್ಲೇಸ್ಗಳನ್ನ ಸುತ್ತಿ ನೋಡ್ಕೊಂಡು ಹೋಗ್ಬೋದು. ಆಮೇಲೆ ನಿಮಗೆ ಟಯರ್ಡು ಆಗಲ್ಲ, ಅಪ್ಪ ಎಷ್ಟೊತ್ಕಪ್ಪ ನಾವು ಮನೆಗೆ ಹೋಗ್ಬೇಕಪ್ಪ ಅನ್ಸಲ್ಲ. ಅವಾಗ ನೀವು ಇನ್ನೂ ಒಂದಷ್ಟು ಪ್ಲೇಸ್ ಎಲ್ಲ ನೋಡ್ಬೋದು. ಅದೇ ನೀವು ಧರ್ಮದರ್ಶನ ಅಂತ ಮಾಡಕ್ ಹೋಯ್ತು ಅಂದ್ರೆ ನಿಮ್ಗೆ ಅಲ್ಲೇ ಫುಲ್ಲು ಟಯರ್ಡ್ ಆಗಿರುತ್ತೆ, ನಿಮ್ಗೆ ಇನ್ನು ಯಾವ ಕಡೆನೂ ನೋಡ್ಬೇಕು ಅಂತ ಅನ್ಸಲ್ಲ. ಫಸ್ಟ್ ನಾನು ಮನೆಗೆ ಹೋಗ್ಬೇಕು, ರೆಸ್ಟ್ ತಗೋಬೇಕು ಅಂತ ನಿಮ್ಗೆ ಅನ್ಸುತ್ತೆ. ನಾವು ಹೋಗಿತ್ತು ಈ ಸಲ ಧರ್ಮ ದರ್ಶನಕ್ಕೆ ನಾವು ಹೋಗಿರೋದ್ರಿಂದ ನಮ್ಗೆ ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ರೆ ನಮ್ಗೆ ಬುಕ್ಕಿಂಗ್ ಸಿಕ್ತಿಲ್ಲ, ಎಲ್ಲ ಬುಕ್ ಆಗೋಗಿತ್ತು. ಹಂಗಾಗಿ ನಾವು ಹಾಗೇನೆ ಹೋದೋ. ಆದ್ರೆ ತುಂಬಾ ಅಂದ್ರೆ ತುಂಬಾನೇ ಹಿಂಸೆ ಆಗೋಯ್ತು ನಮ್ಗೆ. ನೋಡಿ, ಇಲ್ಲಿ ಫ್ರೀ ಊಟ ಕೊಡ್ತಾರಲ್ಲ, ಅದೇ ಇಲ್ಲಿ ಹೋಗ್ತಿರೋದು. ಅದಾದ್ಮೇಲೆ ನಾವೀಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ನಮ್ಗೆ ತುಪ್ಪ ದೀಪ ಹಚ್ತೀನಿ ಅಂತ ಅರಸ್ಕೊಂಡಿರೋರು, ಆಮೇಲೆ ತೆಂಗಿನಕಾಯಿ ಚುಚ್ಚಬೇಕು ಅನ್ನೋರೆಲ್ಲ ಅಲ್ಲಿ ಮುಂದೆ ಅಲ್ಲಿ ಹೋಗಿ ನೀವು ಚುಚ್ಕೋಬಹುದು. ಅದಾದ್ಮೇಲೆ ನಾವೀಗ ಬಂದು ನಿಮ್ಗೆ ಇನ್ನೊಂದು ಫ್ರೀ ಬಸ್ಗಳಿದಾವೆ, ನೀವು ಯಾವ ಕಷ್ಟ ತಗೊಳಕ್ಕೆ ಹೋಗ್ಬೇಡಿ. ಫ್ರೀ ಬಸ್ಗಳನ್ನ ನೀವು ವೇಟ್ ಮಾಡಿ ಸ್ವಲ್ಪ ಹೊತ್ತು, ಆಗ ಬರ್ತವೆ ಬಸ್ಸು. ಆ ಬಸ್ ಕತ್ಕೊಂಡು ನೀವು ಅವ್ರ ಹತ್ರ ಕೇಳ್ಕೊಳ್ಳಿ, ನೀವು ನಾವು ಹೋಗ್ತಿರೋದು ಫ್ರೀ ದರ್ಶನಕ್ಕೆ ಇಲ್ಲ ವಿ I P ದರ್ಶನನ ಅಂತ ನೀವು ಯಾವ್ದಕ್ಕೆ ಹೋಗ್ತಾ ಇದ್ದೀರೋ ಅದನ್ನ ಹೇಳಿ, ಅವರೇ ಕರ್ಕೊಂಡೋಗಿ ಅಲ್ಲೇ ನಿಮ್ಗೆ ಸ್ಟಾಪ್ ಕೊಡ್ತಾರೆ. ಒಂದ್ ರೂಪಾಯಿಯೂ ಸಹ ತಗೊಳ್ಳಲ್ಲ. ಇಡೀ ನೀವು ದೇವಸ್ಥಾನ ಬೇಕಾದ್ರೂ ಸುತ್ತಬಹುದು, ಒಂದೇ ಒಂದು ಟಿಕೆಟು ತಗೊಳ್ಳಲ್ಲ ಅವರು. ಅದಾದ್ಮೇಲೆ ನಾವು ನೋಡಿ ಈಗ ನಮ್ಗೆ ದೇವ್ರ ದರ್ಶನ ಆಯ್ತು. ರಾತ್ರಿ ಒಂದ್ ಗಂಟೆಗೆ ನಮ್ಗೆ ದೇವ್ರ ದರ್ಶನ ಆಗಿದೆ. ಅದು ದೇವ್ರ ದರ್ಶನ ಮಾಡ್ಕೊಂಡು ಬಂದು ಮಲಗಿರೋ ಜನ ಇದು. ಇಷ್ಟು ಜನ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ ಮಲಗಿರೋ ಜನ. ನಿಜವಾಗ್ಲೂ ಹೇಳ್ತೀನಿ, ಜನ ಅಂದ್ರೆ ಇಷ್ಟು ಜನನ ಅಪ್ಪ, ನಿಜವಾಗ್ಲೂ ನಮ್ ಆಶ್ಚರ್ಯ ಆಶ್ಚರ್ಯ ಆಗುತ್ತೆ ನನ್ಗೆ, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಜನ ಇತ್ತು. ನೋಡಿ, ಇದೆಲ್ಲ ಮಲಗಿದೆ ನೋಡಿ, ಇಲ್ಲಿ ಜನ ಎಲ್ಲ ಇಲ್ಲಿ ಮಲಗಿದಾರಲ್ಲ, ಇದು ದರ್ಶನ ಮಾಡ್ಕೊಂಡ್ ಬಂದ್ ಮಲಗಿರೋ ಜನಗಳು, ದೇವ್ರ ದರ್ಶನ ಮಾಡಿರೋದು. ಆ ನಾವು ದೇವ್ರ ದರ್ಶನ ಆದ್ಮೇಲೆ ನಾವು ಮಲ್ಕೊಳಕ್ಕೆ ಹೋಗ್ಲಿಲ್ಲ. ನಾವೇನ್ ಮಾಡ್ದೋ, ನಾವು ಬೇಗ ಹೊರಟ್ಬಿಡೋಣ ಅನ್ಬಿಟ್ಟು ಆ ಬಂದ್ಬಿಟ್ಟು. ಮತ್ತೆ ನಮ್ಗೆ ಊಟ ಇರ್ಲಿಲ್ಲ, ಅಂದ್ರೆ ಅಲ್ಲಿ ಊಟ ಕೊಟ್ರು ಈಸ್ಕೊಳಕ್ಕೆ ನಮ್ಗೆ ಜಾಗನೇ ಇರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು. ಆಮೇಲೆ ತಕೋ ಇಸ್ಕೊಳಕ್ಕೆ ಆಗ್ಲಿಲ್ಲ, ಸಿಕ್ತವ್ರಿಗೆ ಸಿಕ್ತು, ಸಿಕ್ತವ್ರಿಗಿಲ್ಲ, ಹಂಗೆ ಜನ ಇಸ್ಕೊಂತು. ಅಲ್ಲಿಂದ ನಾವು ಬಂದು ಮತ್ತೆ ಹೋಟ್ಲಲ್ಗೆ ಬಂದ್ಬಿಟ್ಟು ಮತ್ತೆ ಗೋಬಿ ರೈಸು ಮತ್ತೆ ವೆಜ್ ಫ್ರೈಡ್ ರೈಸು ಈ ಮೂರು ಅದನ್ನ ತಗೊಂಡು ತಿನ್ಕೊಂಡು ಅದನ್ನ ಬಸ್ ಸ್ಟಾಪ್ಗೆ ಬಂದಿದ್ದೀವಿ ನೋಡಿ. ಈಗ ತಿರುಮಲ ಬಸ್ ಸ್ಟಾಪಲ್ಲಿ ನಾವು ಬಂದಿದ್ದೀವಿ. ಈಗ ಇಲ್ಲಿ ನಾವು ಬರ್ಬೇಕಾದ್ರೆ ಮೂರುವರೆ ಆಯ್ತು. ಅಂದ್ರೆ ನಾವು ದೇವ್ರ ದರ್ಶನ ಆಗಿತ್ತು ಒಂದ್.